ಮೂವಿ ಮಾತ್ರ ಸಕ್ಕತ್ತಾಗಿದೆ. ಇನ್ನು ಮಾರ್ಕ್ ಟು ಮಾರ್ಕ್ ಟು ಎಲ್ಲ ಬರ್ಲಿ. ಆಕ್ಟಿಂಗ್ ಮಾತ್ರ ಬಿಂದಾಸ್ ಆಗಿದೆ. ಅವ್ರ ಫೈಟ್ ಅಂತೂ ಮೈ ರೋ- ರೋಮಾಂಚನ ಆಗುತ್ತೆ, ಸಕ್ಕತ್ತಾಗಿದೆ. ಅದಕ್ಕೆ ತಕ್ಕನಾಗೆ ಮ್ಯೂಸಿಕ್ ಕೊಟ್ಟಿದಾರಲ್ಲ, ಮಸ್ತ್ ಮೂವಿ, ಸಕ್ಕತ್ತಾಗಿದೆ.
ಹಂಡ್ರೆಡ್ಗೆ ಎಷ್ಟು ಕೊಡ್ತೀರಾ ಮಾರ್ಕ್ಸ್? ಹಂಡ್ರೆಡ್ಗೆ
ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಕೊಡ್ತೀನಿ.
ಹಾಡ್ ಹೆಂಗಿದೆ?
ಹಾಡಂತೂ ಮಾರ್ವೆಲಸ್, ಸಕ್ಕತ್ತಾಗಿದೆ. ಆ ಯಾವ್ದಾದ್ರು ಮಸ್ತ್ ಮಲೈಕಾ ಸಾಂಗ್ ಮಾತ್ರ ಮಸ್ತ್, ಸೂಪರ್ ಡ್ಯಾನ್ಸ್. ನಮ್ ಬಾಸ್ ಡ್ಯಾನ್ಸ್ ಮಾತ್ರ ಚಿಂದಿ ಚಿಂದಿ.
ಆಕ್ಟಿಂಗು ಆಕ್ಟಿಂಗ್ ಆಕ್ಟಿಂಗ್
ಆಕ್ಟಿಂಗ್ ಆಕ್ಟಿಂಗ್ ಅಂತೂ ಟೂ ಹಂಡ್ರೆಡ್ ಅಲ್ಲ, ತೌಸಂಡ್ ಪರ್ಸೆಂಟ್ ಕೊಡ್ತೀನಿ. ಯಾಕೆಂದ್ರೆ my favourite hero.
ಅವರ ಸಮ
ತುಂಬಾ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದಾರೆ. ಇನ್ನೂ ಇನ್ನೂ ಒಳ್ಳೊಳ್ಳೆ ಕೆಲಸ ಮಾಡ್ಲಿ. ಇನ್ನೂ ಬಡು ತುಂಬಾ ಅನಾಥ ಮಕ್ಳನ್ನೆಲ್ಲ ತುಂಬಾ ಚೆನ್ನಾಗ್ ಸಾಕ್ತಾ ಇದಾರೆ. ಚೆನ್ನಾಗ್ ಮಾಡ್ಲಿ ಇನ್ನೂನು ಅಂತ ಹೇಳ್ತೀವಿ.
ಸುದೀಪ್ ದರ್ಶನ್ ಒಂದಾಗ್ಬೇಕಾ ಬೇಡವಾ?
ಒಂದಾಗ್ಬೇಕು. ಆಕ್ಚುಲಿ ಅವ್ರಿಬ್ರು ಒಂದಾದ್ರೆ ಫ್ಯಾನ್ಸ್ ವಾರ್. ಯಾಕೆಂದ್ರೆ ಇಲ್ಲಿ ಬೇರೆ ಮೀಡಿಯೇಟರ್ಗಳು ಬಂದು ಅವರಿಬ್ರು ವಾರ್ ತುಂಬಾ ಆಗ್ತಾ ಇದೆ. ಅಂದ್ರೆ ಅವರಿಬ್ರು ಚೆನ್ನಾಗಿದ್ದಾರೆ, ಈ ಮಧ್ಯ ಇರೋರಿಂದ ತೊಂ- ತುಂಬಾ ತೊಂದ್ರೆ ಆಗ್ತಾ ಇದೆ. ಅವರಿಬ್ರು ಬೇಗ ಒಂದಾಗ್ಬೇಕು.
ಏನ್ ಹೇಳಕ್ ಬಯಸ್ತೀರಾ?
ಮೂವಿ ತುಂಬಾ ಚೆನ್ನಾಗಿದೆ. ಮತ್ತೆ ಅವ್ರ ಆಕ್ಟಿಂಗ್ ಅಂತೂ ಮ್ಯಾಬಲೆಸ್. ಒಳ್ಳೆ ಸಂದೇಶ ಇದೆ. ಕೆಲವೊಂದ್ ಚಿಕ್ಕ ಮಕ್ಳನ್ನ ಆ ಈಗ ಹೇಳ್ಬಾರ್ದು, ರಾಜಕೀಯದಲ್ಲಿ ಹೇಗೆ ನಡೀತಾ ಇದೆ ಅದನ್ನ ತುಂಬಾ ಚೆನ್ನಾಗಿ ಈಚೆ ತಂದಿದ್ದಾರೆ.
ನೀ-
ನಮ್ ಬಾಸ್ ಅಂತೂ ಸಕ್ಕತ್ತಾಗಿ ಕಾಣಿಸ್ತಿದಾರೆ. ಹಂಡ್ರೆಡ್ ಡೇಸ್ ಪಕ್ಕಾ ಆಗುತ್ತೆ.
ಹಾಡ್ ಹೆಂಗಿದೆ?
ಹಾಡೆಲ್ಲ ಸಕ್ಕತ್ತಾಗಿದೆ.
ಆಕ್ಟಿಂಗು
ಆಕ್ಟಿಂಗ್ ಮಾತಾಡ್ಬೇಕಾ? ನಮ್ ಬಾಸ್ ಅಭಿನಯ ಚಕ್ರವರ್ತಿ ಅಂದ್ರೆ ಸುಮ್ನೆ ನಾ ಸಕ್ಕತ್ತಾಗಿ ಮಾಡಿದ್ದಾರೆ.
ಫೈಟ್ ಹೆಂಗಿದೆ?
ನಮ್ ಬಾಸ್ ಅಂದ್ರೆ ಸೂಪರ್. ಆಕ್ಟಿಂಗ್ ಬಗ್ಗೆ ಅಂತೂ ಹೇಳಂಗೆ ಇಲ್ಲ, ಚಿಂದಿ ಸಖತ್ತಾಗೈತೆ. ಇನ್ನು ನೋಡ್ಬೇಕು, ಈಗ ನೆಕ್ಸ್ಟ್ ಶೋನು ಹೋಗ್ತಾ ಇದೀವಿ.
ಎರಡು ದಿನ ಆಯ್ತು ಆಕ್ಸಿಡೆಂಟ್ ಆಗಿ ಕೈ ಮುರ್ಕೊಂಡು ಪಿಕ್ಚರ್ ನೋಡ್ಬೇಕು ಅಂತ ಬಂದಿದೀವಿ. ಪಿಕ್ಚರ್ ನೋಡಕ್ಕಂತ ಬಂದಿರೋದಕ್ಕೂ ಕೂಡ ಲಾಸ್ಟ್ ಇಲ್ಲ. ಪ್ರತಿ ಕ್ಷಣನೂ ಪ್ರತಿ ಪಿಕ್ಚರ್ ನೋಡ್ತಿದ್ರು ಕೂಡ ನೆಕ್ಸ್ಟ್ ಏನಾಗುತ್ತೆ ನೆಕ್ಸ್ಟ್ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿ ಬರುತ್ತೆ ಹೊರತು ಎದ್ದೋಗ್ಬೇಕು ಅನ್ನೋ ಮನ್ಸೇ ಆಗಲ್ಲ. ಎಷ್ಟು ನೋಡಿದ್ರು ಬಾಸ್ ಬಾಸೆ ಕಿಚ್ಚ ಬಾಸ್ಗೆ.
ಕತೆ ಹೆಂಗೈತೆ?
ಕತೆ ಹೋಗ್ ಕೂತ್ಕೊಂಡು ನೋಡಿದ್ರೆ ಹೇಳ್ಬೋದು. ಇಲ್ಲಿ ಹೇಳಿ ಹೊರಗಡೆ ಹೇಳಿ ಪಿಕ್ಚರ್ ಪಬ್ಲಿಸಿಟಿ ಮಾಡಕ್ ಹೋಗಲ್ಲ, ನೋಡಿದ್ರೆ ಹೇಳ್ಬೇಕು. ಸ್ಟೋರಿ ಇನ್ನೊಂದ್ಸಲ ನೋಡ್ರೆ ನೋಡ್ಬೇಕು ಅನ್ನಂಗೆ ಇರೋದು ಹೊರತು ಬೇಡ ಅನ್ನಂಗಿಲ್ಲ.
ನೂರಕ್ಕೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ?
ನೂರಕ್ಕೆ ನಾನು ನೂರೇ ನೂರ ಹತ್ತೆ ನಮ್ದು, ಕಮ್ಮಿ ಅಂತೂ ಇಲ್ಲ.
ಅಣ್ಣ ಫಿಲಮು ಸ್ಟೋರಿ ಸೂಪರ್ ಆಗೈತೆ ಅಣ್ಣ. ಡೈಲಾಗ್ಗಳು ಅಲ್ಟಿಮೇಟ್ ಇನ್ನುವೆ ಫುಲ್ಲು ಮಾಸ್ ಲುಕ್ ಅಲ್ಲಿ ಮಾತ್ರ ಕಾಣ್ತವ್ರೆ. ಎಲ್ಲ ಥಿಯೇಟರ್ಗೆ ಬಂದು ನೋಡಿ ಫಿಲಮ್ನ ಅಷ್ಟೇ, ಇನ್ನೇನು ಕೇಳ್ಕೊಳ್ಳಿಲ್ಲ ನಾವು. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಅಣ್ಣ ಬಾಸ್ಗೆ ಸರಿಸಾಟಿ ಇನ್ ಯಾರು ಇಲ್ಲ ಅಣ್ಣ. ಬಾಸ್ಗೆ ಬಾಸ್ಗೆ ಸರಿಸಾಟಿ. ಫಿಲಮ್ ಮಾತ್ರ ಸಖತ್ತಾಗೈತೆ, ಚಿಂದಾಗೈತೆ ಮೂವಿ. ಬಂದು ನೋಡೋಲ್ಲ, ನೀಟಾಗಿ ನೋಡ್ಬೋದು ಆರಾಮಾಗಿ. ಮಕ್ಳಿಗೋಸ್ಕರ ತೆಗ್ದಿದ್ರೆ ರಾಜಕಾರಣಿಯರು ಫಸ್ಟ್ ರಾಜಕಾರಣಿಯರು ಬಂದು ನೋಡ್ಬೇಕು ಸರ್ ಮೂವಿನ. ಅದ್ ಬಿಟ್ರೆ ಇನ್ನೇನು ಹೇಳಕ್ಕಾಗಲ್ಲ. ಫಿಲಮ್ ಮಾತ್ರ ಯಾರು ಬಂದು ನೋಡ್ಲಿ. ರಾಜಕಾರಣಿಯರು ಅಲ್ಟಿಯಾಗೈತೆ. ಬಾಸ್ ಮಾತ್ರ ಕಿಚ್ಚ ಬಾಸ್ಗೆ, ಕಿಚ್ಚ ಬಾಸ್ಗೆ.
ನೋಡಿದೀವಿ, ಮೂವಿ ಅಂತೂ ಸೂಪರ್ ಆಗಿದೆ. ಮೂವಿ ತೆಗೆಯೋದು ಇಂಪಾರ್ಟೆಂಟ್ ಅಲ್ಲ, ಮೂವಿಲಿ ಏನ್ ಮೆಸೇಜ್ ಇದೆ ಅದು ಇಂಪಾರ್ಟೆಂಟ್. ನಮ್ಮ ಬಾಸ್ ಮೂವಿ ನೋಡಿ, ಅವಾಗ ನೀವೇ ರಿವ್ಯೂ ಕೊಡ್ತೀರಾ. ಮೂವಿ ಮಾತ್ರ ಸೂಪರ್ ಆಗಿದೆ, ಅವಸಮ್ ಆಗಿದೆ. ಜೈ ಕಿಚ್ಚ ಬಾಸ್.
ಕಾಡಿಗೆ ಒಬ್ಬೇ ರಾಜ, ಹುಲಿ ಹುಲಿನೇ ಯಾವತ್ತಿದ್ರು. One and only king of king, Mysuru king Kichcha boss. ಯಾರು ಏನೇ ಅನ್ಕೊಳ್ಳಿ ಸರ್ ನಮ್ಮ ಬಾ ಬಾಸ್ ಬಗ್ಗೆ, ಯಾರು ಏನೇನೋ ಮಾತಾಡಲಿ, ಯಾವನೋ ಮಾತಾಡಲಿ, ತಲೆ ಕೆಡಿಸ್ಕೊಳ್ಳಲ್ಲ. King of king Kichcha boss. ನಮ್ಮ ಬಾಸ್ ಹೇಳ್ಕೊಟ್ರದು ಒಂದೇ, ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ. ಯಾವತ್ತು ಹೊಸ್ಕೊಂಬಂದ್ರು ಅನ್ನ ಕೊಡೆ ಅಂತ ನಮ್ಮ ಬಾಸ್ ಹೇಳ್ಕೊಟ್ಟಿರೋದು ನಮಗೆ.
ಮಧ್ಯಾಹ್ನ ಅರೇಂಜ್ ಆಗಿದೆ,
ಯಾವ ಅನ್ನ ಕಿತ್ಕೋಬೇಡಿ ಅಂತ ನಮ್ಮ ಬಾಸ್ ಯಾವತ್ತು ನಮ್ಗೆ ಹೇಳ್ಕೊಟ್ಟಿಲ್ಲ ಬಾಸು. ನಾವು ಯಾವತ್ತು ಹೊಸ್ಕೊಂಬಂದ್ರು ಅನ್ನ ಕೊಡ್ತೀವಿ. ಯಾವತ್ತು ನನ್ನ ನಮ್ಮ ದೇವ್ರ ಬಗ್ಗೆ ನಾವು ಒಳ್ಳೇದೇ ಮಾತಾಡೋದು. ಬೇರೆಯವ್ರ ಥರ ಕುಡ್ಕೊಂಬಂದು ಪಡ್ಕೊಂಬಂದು ಅವೆಲ್ಲ ನಾವು ನಾಟಕ ಪಲ್ಯ ಆಡಲ್ಲ.
ಏನೇನೋ ಮಾತಾಡಲ್ಲ.
ಯಾವತ್ತಿದ್ರು ಒಂದಾಡ್ only king of king Kichcha boss. Jai Kichcha boss, Jai Kichcha boss.
Sir, Kichcha ಬಾಸುವೆ D ಬಾಸುವೆ ಒಂದಾಗ್ಬೇಕು ಅಂತ ಆಸೆ ಇದೆಯಾ ಸರ್ ನಿಮಗೆ?
ತುಂಬಾ ಆಸೆ ಇದೆ ಸರ್.
ಎರಡ್ ಕಡೆಯಿಂದ ಎಫೆಕ್ಟ್ ಇರ್ಬೇಕು.
ಬಗ್ಗೆ ಹೇಳಿ
ಸರ್ ಅಂಬರೀಷ್ ಸರ್ ಹೆಂಗಿದ್ರು, ವಿಷ್ಣುವರ್ಧನ್ ಸರ್ ಹೆಂಗಿದ್ರು, ಅದೇ ಥರ ದರ್ಶನ್ ಸರು, ನಮ್ಮ ಕಿಚ್ಚ ಸುದೀಪ್ ಸರು ಒಂದಾಗಬೇಕು. ನಾವು ಕಾಯ್ತಾ ಇದೀವಿ ಸರ್. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಕೊಡ್ಲಿ ಸರ್.
ಈಗ ಅವರು ಒಂದಾಗ್ಬೇಕು ಅಂತಂದ್ರೆ ಫ್ಯಾನ್ಸ್ಗಳು ನೀವು ಒಂದಾಗ್ಬೇಕು ಫಸ್ಟ್.
ಆಗ್ತೀವಿ ಸರ್.
ಒಂದೇ. ಫ್ಯಾನ್ಸ್ಗಳು ಒಂದಾದ್ರೆ
ನಾವು ಯಾವಾಗ್ಲೂ ಒಂದೇ ಒಂದೇ ಸರ್. ಬಟ್ ಕೆಲವೊಂದು ಕುಡುಕರು, ಕೆಲವೊಂದು ವ್ಯಕ್ತಿಗಳು ಇರ್ತಾರೆ, ಅವರಿಂದ ಫ್ಯಾನ್ಸ್ ವೈಸ್ ವಾರ ಆಗೋದು. ನಾವ್ ಯಾವಾಗ ಕಿಚ್ಚ ಫ್ಯಾನ್ಸ್ ಪ್ರೀತಿಗೆ ಪ್ರೀತಿ ಕೊಡ್ತೀವಿ,
ಸರ್ ಸರ್
ಒಂದೇ ಬಾಸ್ ಎರಡು ಇಬ್ರ ಕೈ ಕುತ್ಕೊಂಡ್ರೆ ಮಾತಾಡ್ತಾನೆ.
ಅಲ್ಲ ಸರ್,
ಇಬ್ರು ಒಂದಾಗಬೇಕು,
ನಾವು ಪ್ರೀತಿಗೆ ಪ್ರೀತಿನೇ ಕೊಡ್ತೀವಿ ಹೊರತು.
ಇಬ್ರು ಒಂದೇ ಕುತ್ಕೋಬೇಕು, ಮಾಡ್ಬೇಕು.
ಕುಡ್ದಾಗೊಂದು ಕುಡಿದಾಗ ಒಂದು ಇಲ್ಲ ಯಾವತ್ತು ಇಲ್ಲಿ ನಮ್ಮ ಬಾಸ್ ದಮ್ ಮೂವಿ ಮಾಡವ್ರೆ. ನಾವು ಕುಡ್ದಾಗೆ ಮತ್ತೆ ಇದೇ ಮಾತಾಡೋದು, ಕುಡ್ದಾಗೆ ಇದೇ ಮಾತಾಡೋದು. ಕುಡ್ದಾಗ ಮಾತಾಡ್ಬಿಟ್ಟು ಬೆಳಗ್ಗೆನಾಗೆ ಬೆರ್ಸಿಡ್ ಹೊಸ್ಕೊಂಡು ಮನಿ ಕಳಲ್ಲ ಸರ್. ನಮ್ಮ ಬಾಸ್ ಹೇಳ್ಕೊಟ್ರದು ಇದನ್ನ, ಯಾವತ್ತು ಗಂಡುಗಳು ಗಂಡುಗಳ ಥರ ಮಾತಾಡಬೇಕು. ಯಬ್ಬುಲಿ ಹುಬ್ಬಳ್ಳಿ ಗಂಡು ಮೆಟ್ಟಿನ ನಾಡು ನಮ್ಮ ಬಾಸು, ಅರ್ಥ ಐತಾ ಸರ್? ಕುಡ್ದಾಗ್ಲೂ ಇದೇ ಮಾತಾಡಬೇಕು, ಕುಡಿದಾಗ್ಲೂ ಇದೇ ಮಾತಾಡ್ಬೇಕು. ಅದು.